ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋಲ್ಲಿ ಬಂದ್ಬಿಟ್ಟು ನ್ಯೂಮರಾಲಜಿ ಡೈಲಿ ಭವಿಷ್ಯ ಬಗ್ಗೆ ತಿಳಿಸಿಕೊಡ್ತೀನಿ. ಇವತ್ತು ತಾರೀಕು ಎರಡು ಎಂಟು ಎರಡು ಸಾವಿರದ ಇಪ್ಪತ್ತೈದು, ಮಂಗಳವಾರ. ಅಮ್ಮನ ಅರುಳ್ ಎಲ್ಲರಿಗೂ ಸಿಕ್ಕಲಿ. ಇವತ್ತು ಸೈಕಿಕ್ ಎರಡು, ಡೆಸ್ಟಿನಿ ಒಂದು. ತುಂಬಾ ಎಲ್ಲರಿಗೂ ಇವತ್ತು ದಿನ ಚೆನ್ನಾಗಿದೆ. ಅದಿಲ್ ಅದರಲ್ಲಿ ಯಾ ಏಜ್ ವಯಸ್ಸಲ್ಲಿ ಯಾರಿಗೆಲ್ಲ ತುಂಬ ಚೆನ್ನಾಗಿರ್ತದೆ ಈ ದಿವಸ, ಅವ್ರು ಮಾಡುವ ಕಾರ್ಯಗಳೆಲ್ಲ ಸಕ್ಸಸ್ಫುಲ್ಲಾಗಿ ಆಗುತ್ತೆ ಅನ್ನೋ ಮಟ್ಟಕ್ಕೆ ಇರೋದು ಯಾರ್ಯಾರಿಗೆ ಅಂತ ನೋಡಿದರೆ, ಒನ್ ಟು ಟ್ವೆಂಟಿ ಫೈವ್ ಏಜಲ್ಲಿರೋರಿಗೆ two three four five six ಈ ಐದು ದಿನ, ಎರಡು ಮೂರು ನಾಲ್ಕು ಐದು ಆರನೇ ತಾರೀಕು ಹುಟ್ಟಿದವ್ರುಗಳಿಗೆ ಇವತ್ತಿನ ದಿವಸ ತುಂಬಾ ಸಕ್ಸಸ್ಫುಲ್ ಡೇ ಆಗಿ ಇರುತ್ತೆ. ಅವರು ಅವರಿಗೆ ಏನು ಬೇಕೋ ದೇವಿ ಅನುಗ್ರಹ ಇವತ್ತು ಅವರಿಗೆ ತುಂಬಾ ಇದೆ. ಅದರಲ್ಲೂ ಎರಡನೇ ತಾರೀಕು ಹುಟ್ಟಿದವರಿಗಂತೂ ದೇವಿ ಟೂ ಹಂಡ್ರೆಡ್ ಪರ್ಸೆಂಟೇಜ್ ಸಕ್ಸಸ್ಫುಲ್ಲಾಗಿ ಅವ್ರು ಕೇಳಿದ ವರ ಇವತ್ತು ಖಂಡಿತ ಸಿಕ್ಕಿರುತ್ತೆ, ಸಿಕ್ಕುತ್ತೆ. ಅದೇ ಥರ twenty five to fifty age ಇರೋರಿಗೆ ಯಾರಿಗೆಲ್ಲ ಇವತ್ತಿನ ದಿವಸ ಒಳ್ಳೆ ದಿವಸ ಅಂತ ನೋಡಿದರೆ, ಒಂದು ಎರಡು ಮೂರು ನಾಲ್ಕು ಏಳು ಎಂಟು ಒಂಬತ್ತು ತಾರೀಕಲ್ಲಿ ಹುಟ್ಟಿದ್ದಾರೆ ಎಲ್ಲರಿಗೂ ಇವತ್ತಿನ ದಿವಸ ಸಕ್ಸಸ್ಫುಲ್ಲಾಗಿದೆ. ಅದರಲ್ಲಿ ಒನ್ ಟೂ ಒಂದನೇ ತಾರೀಕು ಎರಡನೇ ತಾರೀಕು ಹುಟ್ಟಿದ್ದವರಿಗೆ ಅಂತೂ ಅರ್ಬುದ ಟೂ ಹಂಡ್ರೆಡ್ ಪರ್ಸೆಂಟೇಜ್ ಸಕ್ಸಸ್ಫುಲ್. ಅವ್ರು ಏನು ಅಂದ್ಕೊಂಡ್ರೋ ಅದು ಅವ್ರ ಕೈ ಮೇಲಿರುತ್ತೆ. ಸಕ್ಸಸ್ ಅಂದರೆ ಸಕ್ಸಸ್ ಇವತ್ತು. ಅಷ್ಟು ದಿನ ಚೆನ್ನಾಗಿದೆ. ಆ ಎರಡು ತಾರೀಕಲ್ಲಿ ಹುಟ್ಟಿದವರಿಗೆ ತುಂಬಾ ಸಕ್ಸಸ್ಫುಲ್ಲಾಗಿದೆ. ಆ ಅಮ್ಮನ ಅರುಳ್, ಆ ತಾಯಿಯ ಅನುಗ್ರಹ ಅವ್ರ ಮೇಲೆ ಹಾಗೇ ಇವತ್ತು ಫುಲ್ಲು ಸಿಗುತ್ತೆ. ಅದೇ ಥರ ನೋಡಬೇಕು ಅಂದರೆ ಫಿಫ್ಟಿ ಟು ಸೆವೆಂಟಿ ಫೈವ್ ಏಜಲ್ಲಿರೋರಿಗೆ ಯಾರಿಗೆಲ್ಲ ಇವತ್ತು ಒಳ್ಳೆ ದಿವಸ ಅಂತ ನಾವು ನೋಡೋಕ್ಕೋದ್ರೆ one two three four five six ಈ ಆರು ದಿವಸ, ಒಂದನೇ ತಾರೀಕು ಎರಡನೇ ತಾರೀಕು ಮೂರನೇ ತಾರೀಕು ನಾಲ್ಕನೇ ತಾರೀಕು ಐದನೇ ತಾರೀಕು ಆರನೇ ತಾರೀಕು ಹುಟ್ಟಿದವರಿಗೆ ಇವತ್ತು ತುಂಬಾ ಸಕ್ಸಸ್ಫುಲ್ ದಿವಸ ಅಂತ ಹೇಳ್ಬೋದು. ಆ ತಾಯಿಯ ಅನುಗ್ರಹ ಇವತ್ತು ಅವರಿಗೆ ತುಂಬಾ ಸಿಕ್ಕುತ್ತೆ. ಅದರಲ್ಲಿ ಒಂದು ಎರಡನೇ ತಾರೀಕು ಹುಟ್ಟಿದವ್ರುಗಳಿಗೆ ತಾಯಿಯ ಅನುಗ್ರಹ ಟೂ ಹಂಡ್ರೆಡ್ ಪರ್ಸೆಂಟೇಜ್ ಎಕ್ಸ್ಟ್ರಾಗೆ ಸಿಕ್ಕುತ್ತೆ. ಚಕ್ ಅಂತ ಸಿಕ್ಕಿ ಸಿಕ್ಬಿಡುತ್ತೆ. ಅಷ್ಟು ಒಂದು ಪವರ್ಫುಲ್ಲಾಗಿದೆ ಇವತ್ತಿನ ದಿವಸ. Thank you. ನಮ್ಮ ವಿಡಿಯೋನ ಬಂದ್ಬಿಟ್ಟು ತುಂಬ ಜನ ನೈಂಟಿ ಪರ್ಸೆಂಟೇಜ್ ಸಬ್ಸ್ಕ್ರೈಬ್ ಮಾಡೋದೇ ನೋಡ್ತಾ ಇದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಕೊಡಿರಿ, ಲೈಕ್ ಮಾಡಿರಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you.
ಮನೆನ போய் ரெடி.